ನಮಸ್ಕಾರ ಎಲ್ರಿಗೂ. ಎಲ್ಲರೂ ದೇವರ ದಯದಿಂದ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಕರ್ನಾಟಕದ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಮಂಗಳೂರಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನಾವು ಕಟೀಲಿಗೆ ಹೋಗ್ತಾ ಇದ್ದೀವಿ. ಕಟೀಲಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು ತುಂಬಾ ಪವಿತ್ರವಾದಂತಹ ದೇವಸ್ಥಾನ. ಈ ದೇವಸ್ಥಾನ.
ಅಂತೂ ತುಂಬ ವಿಶೇಷವಾಗಿ ಅಡುಗೆನ ಮಾಡ್ತಾರೆ. ಹಾಗೆ ಬೆಳಗ್ಗೆ ಗಂಜಿ ವ್ಯವಸ್ಥೆನೂ ಸಹ ಇರುತ್ತೆ, ಮಧ್ಯಾಹ್ನ ಊಟ, ಹಾಗೆ ರಾತ್ರಿವರೆಗೂ ಸಹ ಈ ಒಂದು ಪ್ರಸಾದ ವ್ಯವಸ್ಥೆ ಇರುತ್ತೆ. ನೋಡಿ, ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಒಂದು ಗಜ ಶಾಲೆನೂ ಇದೆ. ಇಲ್ಲಿ ಆನೆಯ ಒಂದು ಗಮನ ಸೆಳೆಯುತ್ತೆ, ನೋಡುಗರ ಒಂದು ಗಮನ ಸೆಳೆಯುತ್ತೆ. ಈ ಆನೆಗೆ ಮೂವತ್ತಾರು ವರ್ಷ. ಇದಕ್ಕೂ ಸಹ ನಾವು ಒಂದು ಸಹಾಯ ಮಾಡ್ಬೋದು. ಮುಂದೆ ಗೋಶಾಲೆನೂ ಇದೆ. ಈ ದೇವಸ್ಥಾನ ಒಂದು ಕಾರ್ತಿಕ ಮಾಸದಲ್ಲಿ ದರ್ಶನ ಮಾಡಿಬಿಟ್ಟು ನನಗಂತೂ ತುಂಬಾ ಸಂತೋಷ ಆಯಿತು. ಹಾಗೆ ಈ ದೇವರ ಒಂದು ಕೃಪೆ ಎಲ್ಲರಲ್ಲೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನೆಕ್ಸ್ಟು ನಾವು ಎಲ್ಲೆಲ್ಲಿಗೆ ಹೋಗಿದ್ವಿ ಅಂತ ವಿಡಿಯೋ ಮಾಡಿ ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ನನ್ನ ಒಂದು ಅನಿಸಿಕೆ ಏನಂತಂದರೆ, ಈಗ ಹೊಸಬ್ರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತಾರೆ, ಅವರಿಗೆ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡೋದ್ರಿಂದ ಅವರು ಸಹ ಮೇಲ್ ಬರ್ತಾರೆ. ಹಾಗೆ ನನಗೂ ಸಹ ನೀವು ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.